ಅಡಿ ಒಂದ್ ಆಗ್ಬೇಕು ಜಲ್ದಿ. ಎಷ್ಟು ನಮ್ಮ ಮನೆಯವ್ರು ಒಂದ್ ಏನ್ ಮಾಡತ್ತಾರು? ಆಕಾಶ, ಚಾದು ಕುಡ್ದಿ ಇಲ್ಲ ಆಕಾಶ?
ಕೊಡ್ತೀನಿ ಬಾ.
ಹ್ಮ್ ಮತ್ತ
ಮತ್ತೇನು ಏನು ಇವತ್ತು ಇರ್ತಾನೆ ಕಾಣತಿಲ್ಲ?
ಹಂಗ ರೆಡಿ ಆಗ್ನಿ.
ಹ್ಞೂ.
ಮತ್ತ ಎಲ್ಲಿವರೆಗೂ ಹೋಗಿಲ್ಲ?
ಎಲ್ಲಿಗೆ ಹೋಗ್ಬೇಕು ನಾನು?
ಹ್ಮ್ ಮತ್ ನನ್ನ ಫ್ರೆಂಡ್ ಬರ್ತಡೇ ಐತಿ, ಹೊರಗೆ ಹೋಗುನು ಸಾಯಂಕಾಲ.
ಆಯ್ತು ಹೋಗ್ತ.
ಹ್ಮ್ ಮತ್ತ ಚಾ ಕೊಟ್ಟಾಳೇನಿಲ್ಲ, ಸುಮ್ಮ ಹಂಗ ಕುಡ್ದಿ ಅಂತ ಹೇಳತಿ.
ಕೊಟ್ಟ ಕೊಟ್ಟ.
ಸುಳ್ಳು ಹೇಳ್ಬೇಡ, ಆಕೇನ್ ಚಾ ಮಾಡ್ತಾಳ, ಯಾವತ್ತು ಹೊರಗ ಸೆಟದಿರ್ತಾಳ, ಕೆಲಸ ಇಲ್ಲ ಬಗಸಿಲ್ಲ.
ಹ್ಞೂ. ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬಾರ್ದು, ಕೊಟ್ಟ ಕೊಡ್ತೀನಿ ನಾನು.
ನೀ ಸುಳ್ಳು ಹೇಳತ್ತಿ ಗೊತ್ತೈತೆ ನನಗ.
ಸುಳ್ಳು ಯಾಕೆ ಹೇಳಿ ನಾನು?
ಹ್ಮ್ ನಿಮ್ಮ ಅಣ್ಣ ಒಬ್ಬ ಎಲ್ಲಿ ತಿಡ್ಕೊಂಬಂದ ಏನೋ ಅಕ್ಕಿನ, ಒಂದ್ ಕೆಲಸ ಗೊತ್ತಿಲ್ಲ ಬಗಸ್ ಗೊತ್ತಿಲ್ಲ, ಒದ್ ಬದ್ಮಾಸ್ ಬರೇ ಹೊರಗೆ ಹೋಗಿ ಕುಂಡ್ರದು ಮಾಡುದು. ಓಡೊಂದ್ ಬಂದಾಳ ಮತ್ತ ನಾಲ್ಕ್ ಮಂದ್ಯಾಗ ಕಟ್ಕೊಂಡ್ ಬಂದಿದ್ರ ಒಂದ್ ಸ್ವಲ್ಪ ತಾಯಿ ತಂದಿ ಮರ್ಯಾದಿರ ಉಳಿಸ್ತಿದ್ಲು. ಅದ್ ಬಿಟ್ ಮತ್ತೊಂದ್ ಏನ್ ಗೊತ್ತೈತೆ ಅಕ್ಕಿ ಹೊಲಸ್ ತಂದ್ ಬ್ಯಾರೆ ಏನು ಗೊತ್ತೇ ಇಲ್ಲ ಅಕ್ಕಿಗೆ. ನಿಮ್ಮ ಅಣ್ಣ ರೇಟ್ ಸಲಗಿ ಕೊಡ, ಅವ ಎಲ್ಲಿ ಕುಡ್ದು ಬಿಡ್ತಾನ ಏನ್ ಮಾಡ್ತಾನ ಅವಂಗ ಗೊತ್ತಿರಂಗಿಲ್ಲ. ಮತ್ತ ಅಕ್ಕಿಗೆಲ್ ಹೇಳ್ಬೇಕ್ ಮೊದಲ್. ನಾನು ನೀನು ಹೆಂಗದೆ ನೋಡ, ನಾಲ್ಕ್ ಮಂದಿಗ್ ಮದ್ವಿ ಮಾಡ್ಯಾರ, ತಾಯಿ ತಂದಿ ಮಾನ ಮರ್ಯಾದೆ ಉಳಿಸ್ಬೇಕ. ಬಂದಾಳ್ ತಾಯಿ ತಂದಿಗ್ ತಕ್ಕ ಮಗಳು ಇದ್ರನಲ್ಲ, ಇನ್ನೊಬ್ರ ಜೊತೆ ಓಡ್ಯಾಕ್ ಬರ್ತಿದ್ವಿ.
ಅವ್ರು ಹ್ಯಾಂಗೆ ಹಾಕಿರ್ಲಕ್ಕಲ್ಲ, ನಿಂಗೆ ಯಾಕೆ ಬೇಕದು?
ಇಲ್ಲ ನಮ್ಮ ಮನ್ಯಾಗ ಅದಾಳ ಅಂದ್ಮೇಲೆ ಯೋಚನೆ ಮಾಡ್ಬೇಕಿಲ್ಲ, ಓಡ್ ಬಂದಾಕಿದಾಳ ಮೊದ್ಲ. ನಮ್ಮ ಮನಿತನ ಎಂತದ್ ನಾವ್ ಎಂತವ್ರು ಬಂದ ನಮ್ಮ ಮನಿತನ ಹೆಸರೆಲ್ಲ ಕೆಡಿಸ್ಬಿಟ್ಟಾಳ ಅಕ್ಕಿ.
ಆಕಿ ಓಡ್ಯಾಕೆ ಬರ್ಲಕ್ಕ, ಹೆಂಗಾರ ಬರ್ಲಕ್ಕ, ನಿನ್ಗೆ ಯಾಕೆ ಬೇಕದು?
ಯಾಕ್ ಬೇಕಂತಲ್ಲ, ಮನ್ಯಾಗ ಅದಾಳ ಕೆಲ್ಸಾರೇ ಮಾಡ್ಬೇಕಿಲ್ಲ,
ಮಾಡ್ತಾ ಮಾಡ್ತಾ ಬಿಡು.
ಮಾಡ್ತಾಳ ಬಿಡು.
ಹಂಗೆಲ್ಲ ಸಿಟ್ಟು ಮಾಡ್ಕೋಬಾರ್ದು ಎಲ್ಲರನ್ನು.
ಹ್ಮ್ ನಾ ಇರುದನ ಹಿಂಗ ನೋಡ.
ಮನ್ಯಾಗಿದ್ದು ಇದ್ದೇ ಕೇಳ್ಬೇಕದ. ನಾನು ಡ್ಯೂಟಿ ಟೈಮ್ ಆಯ್ತು, ನಾ ಹೋಗಿ ಬರ್ತೀನಿ.
ಹ್ಮ್ ಆಯ್ತಾ, ಹೋಗ್ ಜಲ್ದಿ ಬಾ, ಸಾಯಂಕಾಲ ಹೊರಗೆ ಹೋಗುದೈತಿ.
ಹಾಂ, ಬಾಯ್.
ಬಾಯ್. ಆಕಾಶ್, ಮತ್ತ ಏನೂ ಇಲ್ಲ?
ಬರೇ ನಿಂದು ಇದಾಯ್ತಲ್ಲ, ನೀ ಹಿಂಗೆ ಅಂದಂದ್ರ ಡ್ಯೂಟಿ ಹೋಗಕ್ಕೆ ಮನಸ್ಸೇ ಬರಲ್ಲ. ಸಂಜೆಗೆ ಬರ್ತೇನಲ್ಲ, ಅವಾಗ ನೋಡ್ಕೊ.
ಆಯ್ತಾ ಬಾ ಹೆಂಗಾರ.
ಯವ್ವ, ಈಗ ಎದ್ದು ಬರ್ತಾಳವ, ಏನ್ ಅಂತಾಳೋ ಏನ್ ಸುದ್ದಿಯೋ. ಈಕಿನ ಕಾಲಾಗ ನನಗ ಅತ್ತಿ ಇಲ್ಲ ಅನ್ನೋದು ಒಂದೇ, ಈಕಿ ಅಟ್ಟು ಟಾರ್ಚರ್ ಮಾಡ್ತಾಳ ನನಗ. ನನಗಂದ್ರೆ ಎದ್ರಾಗೂ ಜಮ ಇಲ್ಲ. ಇದ್ರ ಹಿಂದ್ ಯಾಕಾರ ನಾ ಬೆನ್ನ ಹತ್ತಿ ಓಡಿ ಬಂದೆ ಅನ್ನಂಗ ಆಗೈತಿ ನನಗ. ನಮ್ಮವ್ವ ಅಪ್ಪನ ಮನ್ಯಾಗ ಇದ್ರ ಹೆಂಗ ಎಷ್ಟು ಚಂದ ಇದ್ದೆ ನಾ, ರಾಣಿ ಹಂಗಿದ್ಯಾ. ಎಲ್ಲಾ ಬಿಟ್ಟ ಇವ್ನ ಹಿಂದ್ ಬಂದ್ ಈ ಪರಿಸ್ಥಿತಿ ನನಗೆ ಈ ನಮ್ನಿ ಅನ್ಭವ್ಸೋದಾಗೈತಿ. ಸಾಕ್ ಸಾಕಾಗೈತಿವ್ವ ನನಗ.
ಅಲ್ಲ ಏನ್ ಮಾಡತ್ತಿ? ನನ್ ಗಂಡಗ್ ಚಾದು ಕೊಟ್ಟೆ ಏನಿಲ್ಲ?
ಕೊಟ್ಟಿಲ್ಲ, ನಾಷ್ಟಾ ಮಾಡಿದ್ದೆ, ಚಾ ಕೊಟ್ಟಿನಿ, ನಾಷ್ಟಾ ಮಾಡಿ ಹೊರಗೆ ಹೋದೆ.
ಇವತ್ ಎಷ್ಟೊತ್ತಿಗೆ ಎದ್ದೀನಿ?
ಲಘುನೇ ದಿನ ಐದು ಗಂಟೆಗೆ ಎದ್ದಿನಿ.
ಹಾ ಐದ್ ಗಂಟೆಗೆ ಎದ್ದಿ. ಪರ್ಸಿ ಇಲ್ಲ, ಇನ್ನ ಕಸ ಇಲ್ಲ.
ಈಗ ಅದೇ ಇದು ಅಡಿಗೆ ಮಾಡಾಕತ್ತೀನಿ, ಅದು ಮಾಡಿ ಮಾಡ್ಬೇಕಂತ ಹೇಳಿ.
ಏನ್ ಮಾಡತ್ತಿ ಅಡ್ಗಿ?
ಸಾರ್ ಮಾಡೀನಿ, ಪಲ್ಯ ಮಾಡೀನಿ.
ಯಾ ಸಾರ್ ಮಾಡಿದಿ?
ಅದು ಬ್ಯಾಳಿ ಸಾರು ಮಾಡೀನಿ.
ದಿನ ಬ್ಯಾಳಿ ಸಾರ ಮಾಡ್ದೇನ?
ನನ್ನ ಗಂಡ ದುನಿಯಾ ತಂದಿರ್ತಾನ, ನಾ ಮಾಡಾಕ ಬರಂಗಿಲ್ಲ ನಿಂಗ? ಅಷ್ಟು ಗೊತ್ತಾಗಂಗಿಲ್ಲ. ಎಷ್ಟಂದ್ರ ಏನ್ ನಿನ್ ಬುದ್ಧಿ ಐತಿಲ್ಲ? ಮತ್ ಓಡ್ ಬರಾಕ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಿದ್ದೇನೆ. ಒಂದ್ ಸ್ವಲ್ಪ ಏನು ಇಲ್ಲ ನಿಂಗ. ನಿನ್ನ ಗಂಡಗೂ ಬುದ್ಧಿ ಇಲ್ಲ, ನಿನ್ಗೂ ಬುದ್ಧಿ ಇಲ್ಲ. ಒಳ್ಳೆ ಕೂಡುದು ಇಬ್ರು.
ಮಾಡ್ತೀನಿ ಈಗ ಬ್ಯಾರೇದು ಏನಾರ
ಏನ್ ಮಾಡ್ತಿ ಬೇರೆದ? ಅಷ್ಟು ಗೊತ್ತಾಗಂಗಿಲ್ಲನೆ? ನನ್ ಗಂಡ ಹೋಗ್ಬೇಕು, ಮುಂಜಾನೆ ನಾಷ್ಟ ಮಾಡ್ಕೊಡ್ಬೇಕು ಅಂತ ಖಬರ್ ಇಲ್ಲ ನಿಂಗ?
ನಾ ಮಾಡಾಕತ್ತಿದ್ದೆ, ಅವರೇ ಅರ್ಜೆಂಟ್ ಐತೈತಿ
ಏನ್ ಅರ್ಜೆಂಟ್ ಐತೆ? ಅಲ್ಲಿ ಅರ್ಧ ತಾಸಲ್ಲಿ ಮಾತಾಡ್ ಕೂತಿದ್ದೆ, ಅವಾಗ ತಂದ್ ಕೊಡ್ಬೇಕು ನಾಷ್ಟ.
ಸಾರಿ, ಮಾಡ್ಕೊಡ್ತೀನಿ.
ಆಯ್ತ್, ನಂಗ್ ಚಾ ತೊಂಬ.
ಹಾಂ.
ಚಂತನ ಅಡಿಗೆ ಮಾಡಕ್ ಕೊಡ್ಬೇಡ, ಪರ್ಸಿ ಕಸ ಮಾಡ್ತು ಬಾ.
ಮಾಡ್ತೀನಿ, ಚಾ ತಂದು ಕೊಡ್ತೀನಿ. ಯವ್ವ, ನಂದು ಏನು ಹಣೆ ಬಾರ ಯವ್ವ, ಎಂತಲ್ಲಿ ಬಂದು ಸಿಕ್ಕೊಂಡ್ಯವ್ವ ನಾನು. ಇವ ಇವ ಇಂಥವ ಅದಾನ ಅನ್ನೋದು ನನಗೆ ಕನಸು ಮನಸ್ನ್ಯಾಗ ಗೊತ್ತಿದ್ದಿದ್ದಿಲ್ಲ ನೋಡ್ಯವ್ವ. ಇವ ಇಷ್ಟು ಕುಡಿತಾನ, ಇವ ಹಿಂಗೆ ಮಾಡ್ತಾನ ಅನ್ನೋದು ಯಾರೂ ನೋಡಿದ್ದಿಲ್ಲ. ಎಷ್ಟು ಜೀವ ಮಾಡ್ದ, ಎಷ್ಟು ಇದು ಮಾಡ್ದ, ಎಷ್ಟು ಇಷ್ಟಪಟ್ಟ ನನಗೆ. ನೀನೇ ಎಲ್ಲ, ನೀನು ನೀನೇ ರಾಣಿ, ನನಗೆ ನೀನು ಬಿಟ್ಟರೆ ಯಾರೂ ಇಲ್ಲ, ಹಿಂಗೆಲ್ಲ ಮಾತಾಡ್ದವ. ಕುಡಿತಾನ, ಎಲ್ಲಿ ಇರ್ತಾನ, ಏನು ಸುದ್ದಿ, ಬರೇ ಹೊರಗೆ ಇರ್ತಾನ. ಈಕಿ ನೋಡಿದ್ರ ಹಿಂಗ, ಈಕಿನ ಗಂಡರ ಏನು ಕೇಳಂಗಿಲ್ಲ. ನನ್ನ ಹಣೆ ಬರದಾಗ ಏನು ಬರ್ದೈತೋ ಏನು ಸುದ್ದಿಯೋ. ಕಮ್ಮಗ್ ಎಂಥ ಮನೆತನ ನೋಡಿದ್ರು ನಮ್ಮವ್ವ. ಅದನ್ನ ಬಿಟ್ಟು ಇವನ ಬೇಕು ನನಗಂತೇಳಿ ಎಷ್ಟು ಹೊಡೆದ್ರು ಬಡದ್ರು ಎಲ್ಲ ಮಾಡಿದ್ರು ಇವನ್ ಹಿಂದೆ ಬೆನ್ನು ಹತ್ತಿ ಬಂದೀನಿ. ಹಾಂ, ನನ್ನ ನಸೀಬ್ದಾಗ ಏನೈತಿ ಯಾರಿಗೆ ಗೊತ್ತು. ಯಾರು ಏನಂದ್ರು ನಾ ಅನಸ್ಕೋಬೇಕು, ಅವ್ರು ಹೊಡೆದ್ರು ನಾವು ಹೊಡೆಸ್ಕೊಳ್ಳೇಬೇಕು. ಇರ್ಲಿ, ಏನಾತದ ಆತದ, ಮುಂದಿನ ಮುಂದೆ. ಮತ್ತೆ ಬರ್ತಾಳೆ ಇವ, ಚಾ ಇಡ್ಬೇಕು ಆಕಿಗೆ ಈಗ.
ತಾಸತಿ ಕಿನ ಬರುವಳ. ಎಷ್ಟೊತ್ತ ಚಾ ತೋರ್ದ? ಎಷ್ಟೊತ್ತ ಚಾ ತರುದ? ಕರಿಚಾ ಯಾಕ್ ಮಾಡ್ಕೊಂಡ್ ಬಂದಿ? ಹಾಲಿಲ್ಲೇನ?
ಹಾಲು ಖಾಲಿ ಆಗಿತ್ತು.
ಮುಂಜಾನೆ ಎದ್ದು ಕುಡ್ದ ಬಿಟ್ಟೇನೆಲ್ಲ ಹಾಲ್ನು? ಅಷ್ಟು ತಿಳಿಯಂಗಿಲ್ಲ ನಿನಗ? ನಾ ಕರಿಚಾ ಕುಡಿತೀನೇನ? ಅಷ್ಟು ಬುದ್ಧಿನೇ ಇಲ್ಲ ನಿನ್ಗೆ ಒಟ್ಟ. ಒಂದ್ ಮಾಡಂದ್ರ ಯಾರ್ ಮಾಡ್ಕೊಂಡ್ ಬರ್ತಿ? ಎಲ್ ಕುಂಡ್ರದ?
ಯಾಕೆ?
ತಂದಲ್ಲಿ ನಿಮ್ಮ ಅಪ್ಪಂದ ಬಂದ್ ಕೂತ್ ಬಿಡ್ತೇನೆ. ತಳ ಕುಂಡ್ರಲ್ಲಿ. ನನ್ ಸಲಾಗಿ ಐವತ್ ಸಾವಿರ ಕೊಟ್ಟು ನನ್ ಗಾಡಿ ತಂದಿಟ್ಟಾನಿದನ. ನೀನ್ ಕುಂಡ್ರಾಕ್ ಕೊಟ್ಟಿಲ್ಲ ಇದನ್ನ. ಅಷ್ಟು ತಿಳಿಯಂಗಿಲ್ಲೇನ? ನಿನ್ ಹಣಿಬಾರ್ ಎಂತಾದ್ರ ಐತ್ ಅಂತೇನೆ. ಎಷ್ಟು ಬೇದ್ರು ನಾಚಿಕಿ ಮಾನ ಮರ್ಯಾದಿ ಒಂದ್ ಸ್ವಲ್ಪ ಐತೇನೆ? ಓಡಿ ಬರುವಾಗ ತಿಳಿದಿದೆ ನಿನಗ. ಕುಂಡ್ರಾಕ್ ಬಂದಾಳ ಇಲ್ಲಿ. ಹೋಗುಣಿ, ಅಷ್ಟು ತಿಳಿಯಂಗಿಲ್ಲ? ನಾಚಿಕೆ ಮಾನ ಮರ ಇದ್ರಲ್ಲ ನಿಂಗ. ಈ ಚಾಯ್ ನೀ ಕುಡಿತೇನ? ಅಷ್ಟು ತಿಳಿಯಂಗಿಲ್ಲ. ಅವ್ವಾ! ಆಯ್ತು, ಬೇಡ, ಒದಿರಿ ಒದಿರಿ ಇಬ್ರು ರಗಡ ಆಗ್ತೈತೆ ನನಗೆ. ಸ್ವಲ್ಪ ಬುದ್ಧಿ ಐತಿಲ್ಲ. ಎದಕ್ ಬಂದಾಳೋ ಎದಕ್ಕಿಲ್ಲೋ. ಹ್ಞೂ, ದೊಡ್ಡ ಮನಿ ಆಸ್ತಿ ಅಂತಸ್ತ ರೊಕ್ಕ ರೊಕ್ಕ ನೋಡ್ಯಾಳು ಬಂದಾಳಿ. ಅವ ದೊಡ್ಡ ಕುಡುಗ ಗೊತ್ತ ಏನ್ ಈಗ ದೊಡ್ಡ ಬೆಣ್ಣ ಹಾಕಿ ಹಂಗ ಆಗ್ಯಾನ. ಮೊದಲು ಎಂತ ತಂದಿದ್ದಾವ ದೊಡ್ಡ ಕೂಡಿ ಹಿಂಗ ಆಗ್ಯಾನ. ಅಂದ್ರ ಮನ್ಯಾಗ ಕಾಲ್ ಹಾಕ್ಯಾಳ ಕರಗಾಲ. ಕುಡಿದ ಕುಡಿದೆ ಎಲ್ಲಿ ಕುಡ್ತಾನ.
ಎಲ್ಲಿ ಬೀಳ್ತಾನ, ಏನ್ ಮಾಡ್ತಾನ ಅಂತ ದರಿದ್ರ.
ನಮ್ಮ ಬಂಗಾರ ಗುಬ್ಬಿ ಮುಂಜಾನೆನೇ ಏನ ಕೇಳಿತ್ತು, ಆಕಿನ ಸಂಬಂಧ ಮಧ್ಯಾಹ್ನಕ್ಕೆ ಡ್ಯೂಟಿ ಬರ್ತಾನೆ. ನೋಡು ಅದೇನು ಕೇಳ್ತಾಳ ಕೊಟ್ಟೆ ಬಿಡ್ಬೇಕು.
ನಮ್ಮ ಅಕ್ಕನ ಮನಿಗೆ ಹೊಂಟೀನಿ ಇವತ್ತು. ಊರ್ದಿಂತ್ರ ಬರಾಕತ್ತೀನಿ, ಏನ್ ಆಕತೆ ನೋಡ್ತೀನಿ. ನಾ ಡೈವರ, ನಾನು
ಲಚ್ಚು ಅರ್ರೆ ಕರೆದ್ರು ಬರ್ಲಾಗ್ಯಾವಲ್ಲ, ಸಿಟ್ಟಿಗೆ ಎದ್ದಿರ್ಬೇಕು ಅನ್ಸುತ್ತೆ.
ನೂರು ರೂಪಾಯಿಗೆ ತೆಲಗಿರ್ರಂಗೆ ಅನ್ನೋಳೆ ಬ್ಯಾಲೆನ್ಸ್ ಹತ್ತಿದೆ ಯಾವ್ದು. ಏ ಮಾ, ನನ್ ಬಿಟ್ಟು ಹೊಂಟಿಯಲ್ಲ ಮಾ.
ನೀ ಯಾಕೆ ಬಂದು ಆಟ ಬೇಕು ಬಂದಂಗ?
ಬರ್ಬೇಡ್ದೆ ಮಾಮ ನಮ್ಮ ಅಕ್ಕನ್ ತಾಕ.
ಅಯ್ಯಪ್ಪೋ, ನೀವು ಒಂಥರ ಶನಿ ಇದ್ದಂಗೋ ನನಗೆ. ಯಾಕ್ರೆ ಬಂದು
ನಮ್ಮ ಅಕ್ಕನ್ ತಾಕ ಬಂದಿ, ನಿನ್ ತಾಕ ಬಂದಿಲ್ಲ.
ಎರಡು ದಿನಕ್ಕೆ ಆಮೇಲೆ ಬಂದೇ ಬರ್ತೀಯಲ್ಲ. ಮನ್ಯಾಗ ಊಟ ಐತಿಲ್ಲ ಮನ್ಯಾಗ?
ಐತಿ.
ಏನ್ ಹೊಟ್ಟೆ ಬರಿಗೆದು
ನೋಡ್ತೇನ?
ಏನ್ ನೋಡ್ಬೇಕು ನೀನು?
ಹೊಟ್ಟಿ.
ನೋಡಿ ತೋರ್ಸು. ಬ್ಯಾಡ ಬ್ಯಾಡ, ನೋಡಿ ನಿನ್ ಹೊಟ್ಟೆ ತಿನ್ ಕೇಸ ಉಂಟುಂತಿಪ್ಪ.
ಬ್ಯಾಡಿಲ್ಲ. ನೀ ಏ ಸುಂಟಿ ಮಾ?
ನಾನ್ ಬಿಡು, ನಿಂದ ಹೇಳು ಮಾರಾಯ.
ನೀ ಉಂಡಾ ಸುಂತೀನಿ ಮಾ.
ಮತ್ ನಮ್ಮ ಮನೆಗೆ ಯಾಕೆ ಬಂದಿ? ನಿಮ್ಮ ಮನ್ಯಾಗ ಉಣ್ಬೇಕಿಲ್ಲ,
ನಾ ಉಂತೀನಿ.
ಅಲ್ಲೇ ಉಣ್ಣ ಹೋಗಿ.
ನಮ್ಮ ಅಕ್ಕನ ಜೀವನ ಅನ್ಸತಿ.
ಹೋಗ್ಲಿ, ನಿಮ್ಮ ಅಕ್ಕ ಗೊತ್ತಾಗ್ಬಾರ್ದು, ಸುಮ್ಮ ಹೋಗು.
ಏ ಇಲ್ವಾ, ನಮ್ಮ ಅಕ್ಕನ್ ತಾಕ ಹೋಗಿ ಬರ್ತೀನಿ.
ಅದಕ್ಕೆ ಕರ್ಮ ಐತಲ್ಲ, ಹೋಗಿ ಹೋಗು.
ಅಕ್ಕ, ನಾ ಊರ್ದಿಂತ್ರ ಬಂದ್ಯಾ.
ಅವ್ವ ಯಾವಾಗ ಬಂದೆ ಅಂತಮ್ಮ?
ಇನ್ನಾಗ ಒಂದಿನ್ನಕ.
ಹಾ ಆರಾಮದಿಲ್ಲ ಅವ್ವ ಆರಾಮದಾರಿಲ್ಲ?
ಹ್ಞೂ.
ಅಯ್ಯ ಏನ್ ಕೈ ಚೀಲ ಹಿಡ್ಕೊಂಡ್ ಬಂದಿದಿ?
ಬ್ರೆಡ ಬಿಸ್ಕಿಟ ಬುತ್ತಿ.
ಹೌದಾ? ನನ್ ಬಂಗಾರಿ ಬಿಸ್ಲ ನಡ್ಕೋತ ಬಂದ್ ಒಂದ್ ಫೋನ್ ಹಚ್ಬೇಕಿಲ್ಲ?
ಫೋನ್ನಾಗ ರೊಕ್ಕ ಇದ್ದಿದ್ದಿಲ್ಕ.
ಆ ನಾ ಹಚ್ತಿದ್ಲೆ ಹೇಳಿದ್ರೆ ಹೇಳ್ಬೇಕು.
ನಂಗೆ ಗೊತ್ತು.
ಇವ ಎಟ್ ಬೆಂಗ್ಳೂರ್ ಬಂದಿತ್ತು ಯಾಕ
ಅಯ್ಯೋ, ನಾ ಬಂದ್ ಕೂತೀನಿ, ನಿಂಗೆ ಕಾಣಿಸಲ್ಲನು?
ರೀ? ನಾನ್ ನೋಡೇ ಇಲ್ರಿ ನೀವ್ ಬಂದಿದ್ರಿ. ತಮ್ಮ ಬಂದಿದ್ದಲ್ರಿ ಬಾಳ ದಿನಕ್ಕೆ, ಹಂಗಾಗಿ ನೋಡಿಲ್ರಿ ನಾ.
ಭಾಳ ಜೋರ ಐತೆ ಅಕ್ಕ ತಮ್ಮನ ಪ್ರೀತಿ.
ಇಲ್ರಿ, ಯಾವಾಗ ಬಂದ್ರಿ ನೀವು?
ಯಾವಾಗಾರ ಬರ್ಲಕ್ಕಲ್ಲ, ನಿಮ್ಮ ತಮ್ಮನೇ ಬಂದ್ಬಿಟ್ರೆ ನಾ ಅವನೇ ಪ್ರೀತಿ ಮಾಡಿ ನೋಡ್ತೀನಿ.
ಹಂಗೇನಿಲ್ಲ ರೀ, ಕುಂಡ್ರಿ. ಆ ಪಾಪ ಬಾಳ ದಿನಕ್ಕೆ ಬಿಸ್ಲಾಗ ನಡ್ಕೋತ ಬಂದಾನ ಇಲ್ರಿ, ಹಂಗಾಗಿ ಅಷ್ಟೇ
ಅಲ್ಲ, ನನಗೇನು ಕೆತ್ತ ಹೊಡೆದಿದ್ರ ಬರಾಕ?
ರೀ. ಹಂಗ್ಯಾಕ್ ಮಾಡ್ತೀರಿ?
ಆಯ್ತಾ, ಹೋಗು, ಏನಾರ ಮಾಡ್ಕೊಂಬೋಗಿ.
ಅಕ್ಕ, ಓ ಏನೇನ್ ಸ್ವಲ್ಪ ತಂಬಂದ ಜ್ಯೂಸ್ ರೇ ಏನ್ರ ಪಾನ್ಕ ಮಾಡ್ಕೊಂಬಾ.
ಹಾ, ಬಂದೆ.
ನನ್ ತಮ್ಮ ಮತ್ ನನ್ ಗಂಡ ಬಂದಾರ, ಜಲ್ದಿ ಮಾಡ್ಕೊಂಬಾ, ಇಪ್ಪತ್ ತಾಸ್ ಮಾಡ್ಬೇಡ.
ಹಾ, ಬಂದೆ. ಅಕ್ಕ, ದೊಡ್ಡ ಮಾಡ್ಕೊಂಬ ತಂಪ.
ಹಾ ಹಾ ಹೇಳ್ತೀನಿ ಹೇಳ್ತೀನಿ.
ಭಾಳ ಕುದಿಯಲ್ಲತ್ತದ, ಪ್ಯಾನರ್ ಹಚ್.
ಏ ಬ್ಯಾಡ ಹಚ್ಚ ಬಾ.
ಎಲ್ಲದಕ್ಕೂ ಬರೀ ಅವ್ರಿಗೆ ಹೇಳ್ತಲ್ಲ, ನೀ ಸ್ವಲ್ಪ ಮಾಡಿ ಏನಾರ ಅಲ್ಲ.
ನಾ ಏನೋ ಮಾಡಂಗಿಲ್ರಿ.
ಆಯ್ತು ಬಿಡು, ನಾನೇ ಸ್ವಲ್ಪ.
ಯಾಕೆ ಇವತ್ ಲೇಟ್ ಮಾಡಿರ್ಲ?
ನೀನ್ ಹೇಳ್ದಲ್ಲ ಮುಂಜಾನೆ ಜಲ್ದಿ ಬಾ ತಂದೆ, ಅದಕ್ಕೆ ಡ್ಯೂಟಿ ಬಿಟ್ಟು ಮಧ್ಯಾಹ್ನಕ್ಕೆ ಬಂದಿನ.
ಹೂವ ನಂಗ್ ನೆನಪ ಇಲ್ರಿ.
ಮಾವ, ಅಕ್ಕನ ಪ್ರೀತಿ ಮಾಡ್ತೀಯಲ್ಲ, ನಾನು ಮಾಡ ಪ್ರೀತಿ.
ಏನ್ ಮಾಡ್ಬೇಕು ನಿಂಗ? ಅಯ್ಯೋ ದೇವ್ಡ, ಬಾರು ಎಡ್ಕೊಂಡು ಬಿಟ್ಟು ಏನಾರ ತಿಂತೀಪ್ಪ ದಿನ.
ಹಾಲು, ಬ್ರೆಡ್, ಚಾ.
ಹಾ ಹಾ ಇನ್ನೊಂದು ಬಿಟ್ಟಲ್ಲ.
ಏ
ಈಗ ಜಿಮ್ಮಿಗೆ ಹೋಗೋದ್ ಬಿಟ್ಟೆನಪ್ಪ ಹೊಂಟಿ?
ಅಯ್ಯಪ್ಪ,
ಅಕ್ಕಿನಕ್ಕ.
ಜಿಮ್ಮಿಗೆ ಹೊಂಟಿ?
ಹ್ಞೂನ್ಕ.
ಅಯ್ಯ ಕುಸ್ತಿ ಪ್ರೇಮಾನ್ರಿ ನಮ್ ತಮ್ರಿ, ಬಾಡಿ ಬಿಲ್ಡ್. ನಾವ್ ಹಿಂಗ ಮಾತಾಡ ಕೂತಿರ್ತೇವ್, ಒಂದ್ ಈಟ್ ಏನು ತಂದ್ ಕೊಡಂಗಿಲ್ಲ ನೋಡ್ರಿ ಅಕ್ಕಿರೆ.
ನಾ ಕುಂದಿರ್ತೀನಕ್ಕ.
ನೀರು ತುಂಬ ಹೋಗಿ.
ನಾ ಯಾಕ್ ತೊಗೊಂಬರ್ಲಕ್ ಹೋಗ್ಬಿಡ್ರಿ ಯಪ್ಪ, ನೀ ಇಲ್ಲೇ ಕುಂಡಿರ್ತೀನಿ.
ಅಕ್ಕ, ನಾ ಇಲ್ಲಿ ಕುಂದಿರ್ತೀನಿ.
ಮಾವ ಐವತ್ ಸಾವಿರ ರೂಪಾಯಿ ಕೊಟ್ಟು ಸೋಫಾ ತಂದಾನ, ಈ ಕಡೆ ಕುಂಡ್ರಿ ಹೇಳ.
ಕಿಮ್ಮತ್ ಕಳ್ದಿಲ್ಲ ನಂದು.
ಹಾ ಇಲ್ಲಿ ಕುಂಡ್ರಿ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬ್ಯಾಡ ಬಿಡ, ಕರೆಂಟ್ ಹೊಡಿತೈತಿ, ಇಲ್ಲೇ ಕುಂಡ್ರ. ಎಷ್ಟೊತ್ತ ಬರ್ತಿ ಇಲ್ಲ?
ಆಕೇನ್ ತರ ಕಾಣಲ್ಲ, ನೀನ್ ಹೋಗಿ ತೊಂಬ.
ಏ ಬಾರ, ಏ ಎಷ್ಟೊತ್ತ ಇನ್ನ ಬರ್ತೀಯ ಇಲ್ಲ?
ಬಂದೆ. ಯಾಕ
ಏನ್ ಅಷ್ಟು ಗೊತ್ತಾಗಂಗಿಲ್ಲೇನ? ತಿಳಿತೈತಿಲ್ಲ ನಿನಗ? ನನ್ ತಮ್ಮ ನನ್ ಗಂಡ ಬಂದಾರ ಬಿಸ್ಲಾಂಡ ಪಾಪ, ಅಷ್ಟು ಗೊತ್ತಾಗಂಗಿಲ್ಲ ನಿನಗ?
ಶರ್ಬತ್ ಮಾಡಾಕತ್ತಿದ್ದೆ ಅವ್ರ
ಎಷ್ಟೊತ್ತ ಸರ್ಬತ್ ಮಾಡುದು? ನಿನ್ ಬದ್ಲಿ ಒಂದ್ ಆ ಇಟ್ರ ಆಳ್ ಮಾಡ್ತಿದ್ದಿ ಇಷ್ಟೊಂದು ಕೆಲ್ಸ, ಅದಕ್ಕಿಂತ ಮಿಕ್ಕಿ ನಿಂತಿಲ್ಲ. ಅಷ್ಟು ಗೊತ್ತಾಗಂಗ ಹೋಗ, ಒಂದ್ಸತಿ ತೊಂದ್ರೆ ಹೋಗ. ಅಲ್ಲ ಇನ್ನೊಂದ್ ತರ್ಬೇಕಿಲ್ಲ, ಎರಡ ತಂದ್ ಯಾರಿಗವ ಎರಡ? ನಿನ್ ಎಷ್ಟ ಹೇಳ್ಬೇಕ, ಒಂದ್ ಸ್ವಲ್ಪ ಬುದ್ಧಿ ಐತಿಲ್ಲ? ಕೊಡ್ ನನ್ ಗಂಡಗ ಅಂತ ಮಗ ಮೊದಲ. ಏ ನಾಚಿಕೆ ಮಾಡ ಮರ, ಸ್ವಲ್ಪ ಐತಿಲ್ಲ ನಿನಗ? ನಮ್ ತಮ್ಮ ಹೊಸ ಪ್ಯಾಂಟ್ ಹಾಕೊಂಡ್ ಬಂದಾನ. ಏ ತೊಯ್ತಾನೆ ಜಿಬಿ ಜಿಬಿ ಅಂತ. ಏ ಅಣ್ಣ ಏ ಹೋಗ್ಬಿಡ್ ಗಪ್ಪ ಯಪ್ಪ. ಏ ನಿನ್ ನಮ್ಮ ಮನೆಗ್ ಹೋದಾಗ ಒಬ್ಬರಿಗೆ ಸುದ್ದಿ ನೋಡ್ಕೋತೇನ? ಏನ್ ಬೇಕಂತ ಮಾಡತಿ? ಇವ್ವ ಇಳ್ಕರೆ ಚಾ ಮಾಡ್ಕೊಂಬಂದ ಕಿರ್ಚಾ ಮಾಡ್ಕೊಂಡ್ ಬಂದಿ. ಏನ್ ದಿನಕ್ ದಿನ ಏನ ಎಲ್ಲ ಬಿಟ್ಟು ನಿಂತೇನ?
ಅವನೇ ಅವನೇ ಕೈ ತಡ್ಸಿ ಅವ್ನ್ ಕೊಡಾಗ.
ಹೋಗ ಅವ್ನ ಕೈಗ ತಗೊಂಬರ ಹೋಗ.
ಅವನು ಏನ್ ಕಿರಿಕಿರಿ ಆಯ್ತ? ಏನಾಯ್ತವ?
ಏನಿಲ್ರಿ ಮಾಮ, ಅದು ಪಾನ್ಕ ಕೊಡತ್ತಿದ್ರ ಅಕ್ಕಂದ ತಮ್ಮನ ಮೇಲೆ ಸ್ವಲ್ಪ ಚರಿತ್ರ ಅವ್ನ್ ಬಯಾಕತ್ತಿದ್ರ ಸ್ವಲ್ಪ ಹೊರಗೆ
ಹೌದಾ?
ಏ ಇದು ಚಲೋ ಆಗಿಲ್ಲ, ಮತ್ತೊಂದು ತೊಂಬ.
ಅಕ್ಕಿದ್ ಬರೇ ಇದಾತ್ ಕಿರ್ಕಿರಿ, ಒಂದು ಸ್ವಲ್ಪ ಚಲೋ ಮಾಡಂಗಿಲ್ಲ ಅಲ್ಲೇ.
ಏನು ಉಪಯೋಗ?
ಬಂದಾನ ನಿಮ್ ತಮ್ಮ?
ಆಗಲೇ ಬಂದಾನ್ರಿ.
ಹಾ
ಬಾ ಹೇಳಿದಾರ ಆರಾಮದಿಲ್ಲ?
ಹ್ಞೂ
ಅದ ಮನ್ಯಾಗ ಆರಾಮದಾರಲ್ಲ?
ಹ್ಞೂ.
ಊಟ ಕೊಟ್ಟ ಇಲ್ಲ ಮತ್ತೆ?
ಅಕ್ಕ ಪಾನ್ಕ ಮಾಡಿದ್ದಿಟ್ಟು ಪ್ಯಾಂಟ್ ಎಲ್ಲ ತೋರ್ಸ್ಯಾರಮ್ಮ ಪಾನ್ಕ.
ಆಯ್ತಾ, ಹೊಸ ತರ ಬಾರ.
ಏ ಇಲ್ಲ ಬಿಡು ಅಕ್ಕ, ಬೇಕಂತ ಮೇಡ ಬಾ ಈ ಕಡೆ ಕುಂಡ್ರ ಬಾ. ಈ ಕಡೆ ಬರ್ರಿ ಮಮ್ಮ. ಅಲ್ರಿ ಅಕ್ಕಾರ ಎರಡ್ ಚಲೋ ಅದಾರ, ನೀವ್ ಯಾಕೆ ಕುಡಿಯಾಕತ್ತೀರಿ?
ಏನ್ ನೂರೇನ್ ಟೆನ್ಷನ್ ಇರ್ತಾವ?
ಎದಕ್ ಟೆನ್ಷನ್ ರೀ? ಬ್ಯಾಡ ಬ್ಯಾಡ ಅಂದ್ರ ಅಲ್ಲೇ ಮನ್ಯಾಗ ಅತ್ತೆ ಮಗಳು ನೋಡಿತು ಮಾಡ್ಕೊ ಅಂದ್ರ ವಲ್ಲ, ಇಷ್ಟಪಟ್ಟು ಮದ್ವಿ ಮಾಡ್ಕೊಂಡ್ ಬಂದಿರಿ, ಚಲೋ ತಂಗ ಇರ್ಬೇಕಿಲ್ರಿ.
ನೂರೇನ್ ಟೆನ್ಷನ್ ಅವ ಏನ್ ಗೊತ್ತ?
ಓಡ್ಯಾನ ಮಂದಿ ನಾಲ್ಕ್ ಮಂದಿ ನಾಲ್ಕ್ ತರ ಮಾತಾಡ್ತಾರ, ಅಷ್ಟು ಗೊತ್ತಾಗಂಗಿಲ್ಲ ಮಮ್ಮ ನಿಮಗ್. ನಾವೇನ ನಮ್ಮ ಅಂತಸ್ತೇನು ಹೆಂಗ್ ಇರ್ಬೇಕು ಅನ್ನೋದು ಕಲೀರಿ. ನಿಮ್ ಮುಂದೆ ನಾವ್ ಇನ್ನ ಸಣ್ಣವ್ರಿ, ನಾವು ನಿಮಗ್ ಹೇಳ್ಬೇಕೇನ್ರಿ?
ನೀ ಹೇಳೋದು ಕೇಳ್ಬಿಡ್ತಾನೇನೋ? ಎಷ್ಟು ಹೇಳಿ ಹೇಳಿ ಸಾಕಾಗ್ಯದ ಅವ್ನು ಹೇಳಿ.
ನೀವ್ ಒಂದ್ ಸ್ವಲ್ಪ ಹೇಳ್ರೆ ಹೇಳ್ರಿ.
ಇನ್ನ ಏನು ಹೇಳ್ಬೇಕು ಅವ್ನಿಗೆ?
ನಾಳೆ ನೋಡ್ರಿ ನಿಮ್ ತಮ್ಮ ಮಾತ್ ನಾಳೆ ನಿಮ್ದು ಕಲ್ತಾನ್ರಿ.
ಹೇಳಿದ್ರೆ ಕೇಳ, ಕುಡಿದ್ ಬಿಟ್ಬಿಡು. ಚಂದಿಗೆ ಇರು ಮತ್ತೆ ಇಬ್ರು ಕೂಡಿ. ಯಾಕೆ ಸುಮ್ ಸುಮ್ಮನೆ ಕುಡ್ದು ನಮ್ಮ ಮನೆ ಮರ್ಯಾದೆ ಎಲ್ಲ ಕಳಿತಪ್ಪ ನೀನು.
ಕುಡಿದು ಬಿಡುದು ನನಗೆ ಗೊತ್ತದ, ಸುಮ್ಮ ಇರ್ರಿ.
ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ,
ಮಾಮ ಇಷ್ಟ್ ದಿನ ಕುಡಿತಿದ್ದಿ ಬಿಡು, ಈ ಸಲ ಅಕ್ಕನ ಜೊತೆ ಚಂದ ಬಾಳ.
ಆರಾಮದಿಲ್ಲ ಹೇಳ.
ಹ್ಞೂ.
ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಹೊಕ್ಕಿನ.
ನೋಡ್ರಿ ನಿಮ್ಗೆ ಹೇಳಿದ್ರುನು ಗೊತ್ತಾಗಂಗಿಲ್ಲ. ನಿಮ್ ತಮ್ಮ ಈ ಸಲ ತಿಳ್ಕೊ ಅರ್ಥಾರೆ ಮಾಡ್ಕೋರಿ.
ಆತದ.
ಏನ್ ತ್ರಾಸ ಬರ್ತಂತ ಕೇಳ್ರಿ, ತಮ್ಮನ್ನು ಕೇಳಿ ಮಾಡ್ಕೋರ್ಲ.
ಹೇಳಾರ.
ಅಂತಾರ ಹೇಳಂತಾರ ಇಷ್ಟಪಟ್ಟು ಜಲ ಮಾಡಿ ಕೈಯಾಗ ಚಲೋ ಅದಿರಿ. ಮನಿ ಮಾನ ಮರ್ಯಾದೆ ಎಲ್ಲ ಚಲೋ ಮಾಡತ್ತೀರಿ.
ನಮ್ಮ ನೂರ ಟೆನ್ಷನ್ ಇರ್ತಾವ, ಓಕೆನಾ?
ಹಾ ಏನಾರ ಹೇಳಿದ್ರೆ ನನ್ ಕಲ್ತೀರಿ ನೋಡ್, ಹೋಗ್ತೀನಿ ಹೋಗ್ತೀನಿ ಅಂತ. ಅಕ್ಕಿ ಏನ್ರ ಅಂದ ಒಳಗ್ ನಿನಗ?
ನೀ ಯಾಕೆ ಬಂದಿ?
ಹ್ಮ್
ಅವು ಎರಡು ನಾಯಿಗೆ ಹಾಕುದ ರಗಡ್ ಆಗೈತಿ, ನೀ ನಿನಗಿಟ್ಟು ಹಾಕ್ಲೇನೋ ಅನ್ನಕತ್ತಿದ್ಲಕ್ಕ.
ಹ್ಮ್ ಹಿಂಗೆಲ್ಲ ಅಂದ. ಹ್ಮ್ ಅನ್ನತಿದ್ಲು. ನೀ ಏನಂದ ಆಕಿಗೆ?
ನಾ ಏನು ಅಂದಾರ, ಹೋಗು ನಮ್ಮ ಮನಿ ಬಿಟ್ಟು ಹೊರಗೆ ಅಂದ್ಲು.
ನಿನಗಂದ್ಲ ಹಂಗ?
ಹ್ಞೂ ಅಕ್ಕ.
ಬಾ ಆಕಿನ್ ಕೇಳೇ ಬಿಡುನು.
ಬಾ.
ಬರ್ತಾಳಕ್ಕಿ. ಏನ್ ಮಾಡತ್ತೀಯ?
ನಿಂತಾನು.
ನಮ್ ತಮ್ಮ ಏನಂದಿ ನಿನಕ?
ಏನಂದ್ರೆ ಅವ್ನಿಗೆ ಏನೂ ಅಂದಿಲ್ಲ, ಏನೂ ಇಲ್ಲ.
ಏನಂದಿ? ಅವ್ರಿಬ್ರು ನಾಯಿಗಳಿಗೆ ಬಾಳ ಹೆಚ್ಚಾಗೈತಿ, ನಿನಗೇನ್ ಮೂಲ್ ಮಾಡ್ಲತ್ತಿ? ಆ
ನಾ ಹಂಗಂದಿನಿ ನಿನಗ?
ಆಗಲ್ಲ ಅಂದಿದ್ದೆ.
ಮತ್ತೆ ನಡುತ್ತ ಕೇಳ್ತೀನಿ ಅವಂಗ. ಹೂ ನಿನ್ ಜನ್ಮಕ್ಕ ನೀನ್ ಗಟ್ಟ.
ಇಲ್ಲ, ಇಲ್ಲ, ನಾ ಅಂದಿಲ್ಲ ಏನು.
ಅಡ್ಗಿ ಮಾಡಕಂದ್ರ ಅಡ್ಗಿ ಮಾಡಕ್ ಬಂದಿಲ್ಲ, ಅಷ್ಟು ಅಷ್ಟು ಬಿಡು ನನಗೆ ಬಿಡು ಕೇಳ್ತಿ ಅಲ್ಲಿ ಅಷ್ಟು ಗೊತ್ತಾಗಂಗಿಲ್ಲ. ಹಾ ನಮ್ ತಮ್ಮಗೆ ಎದಕ್ ಬಂದಿ ಅಂತಿ? ನೀ ಬಂದ ಮನ್ಯಾಗ ಮೂಲಾಗೈತಿ ನಮ್ ತಮ್ಮಗಂತೇನ?
ನಾ ಏನಂದಿಲ್ಲೋ ನಿನಗ?
ಆಗಲ್ಲ ಅಂದ ಅಕ್ಕ.
ನಾ ಏನೂ ಅಂದಿಲ್ಲ ಅವನಿಗೆ.
ಅವ್ವ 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 ಹತ್ತತ್ರಿ ಎಲ್ಲ ಮುನಿ ಮಸತಿ ಮಾಡಿ ಮೂಲ ಮಾಡಿ ಆಗ ಬಂದು ಅವ್ವ.
ಲಕ್ಷ್ಮಿ, ಏನ್ ಮಾಡತ್ತೀರಿ?
ಏನಿಲ್ರಿ, ತಳಗ್ ಬಿದ್ದ ಅಕ್ಕ, ಹಂಗಾಗಿ ಅದು ಇದು ಚಾಣಿಗೆ ಅದ ಏನೋ ಸ್ವಲ್ಪ ಮ್ಯಾಗ ಹಾಕೊಂಡ್ಬಿಟ್ಟಾರ.
ನನ್ ದಿನ ಹಿಂಗೆ ಟಾರ್ಚರ್ ಮಾಡ್ತಾರ ಅವ್ರು, ನಾ ಓಡಿ ಬಂದಕ್ಕೆ ಅಂತ.
ಮುಂದೆ ಸಾಧುಕತೆ ಇರ್ತಾಳೆ ಅನ್ಕೊಂಡೆ.
ಏ ಇಲ್ರಿ ಮಾಮ, ಹಂಗೇನು ಅಂದಿಲ್ರಿ.
ನಮ್ಮವ್ವ ಅಪ್ಪ ಅಂದ್ರೆ ಎಲ್ಲಾ ಮರ್ಯಾದೆ ತೆಗೆದು ನಾ ಹಿಂದ್ ಬಂದೀನಿ ನೋಡ್, ನನ್ನ ಪರಿಸ್ಥಿತಿ ಏನಾಗೈತಿ.
ಗೀತಾ ಮಠ ನಿಂತ್ ಗೀತಾ ಮಠ ನಿಂತ್ ನೋಡಿನವ ನಾ.
ಹ್ಮ್ ಇಟ್ಕೊಂಡಾಕಿ ಓಡಿ ಬಂದಾಕಿ ಎಲ್ಲಾ ಮಾತಾಡ್ತಾರ ನನಗ. ನೀ ಬರೇ ನಶೆದಾಗ ಇರ್ತಿ, ನಿನಗೆ ಏನ್ ಗೊತ್ತಾಗ್ತದ ಇಲ್ಲಿ?
ಅಲ್ವಾ ಲಕ್ಷ್ಮಿ, ಈ ಸಲ ಹೇಳಿದೆಲ್ಲ ನನ್ನೇನ ನೀನು ಒಂದ್ ಹೆಣ್ಣು ಅಂಬುದು ನಿನಗೆ ಗೊತ್ತಾಗಲ್ಲ ಹ್ಯಾಂಗವ ನೀ? ಹಸಿನ ಒಂದ್ ಹೆಣ್ಣ ಬಿದ್ದು ಬಂದ ಆ ನಮ್ನಿ ಮಾತಾಡು. ಇಟ ಮಟ ನಿಂತ್ ನೋಡಿನ ಎಲ್ಲ ನೋಡಿನ ಮಾತು ನೀ ನನಗ ಡಾಂಬ.
ಅಲ್ರಿ, ನಾ ಮಾತಾಡಿದ ಎಷ್ಟು ನಿಮ್ಗೆ ಕಾಣ್ತೈತಿ? ಏನ್ ಮಾಡಿದ್ರ ಹೊಟ್ಟೆಗೆ ಅನ್ಸಂಗಿಲ್ಲ ನಿಮಗ?
ಅಣ್ಣ, ಈ ಸಲ ನಿಂದ ನಂಬಿದಿ ನೀನೇ ನಿಮ್ ಡಾಂಬಾಟ ಒಟ್ಟು ನೋಡಿನ.
ಎಷ್ಟ್ ಏನ್ ಬೇಕಾದ್ರ ನಿಮಗ್ ಏನ್ ಬೇಕಾದ್ ಹೆಂಡತಿ ಮೇಲೆ ಪ್ರೀತಿ ಇದ್ರ
ಅದಕ್ಕ ಅವ ನಂಗ ನಾ ಈ ಸಲ ನೀ ಎಲ್ಲ ಹೇಳಿದ.
ಆಸ್ತಿ ನಾನ್ ಬಂದೆ, ನೀ ಯಾಕೆ ಕುಡ್ಕೋ ತಿರ್ಗಾಡ್ತಿದ್ದ ಅಕ್ಕಿ ಸಲುವಾಗಿ? ಅಕ್ಕಿ ಯಾಕೆ ನಮ್ಮ ಮನಿಗ್ ಮುಡ್ತಿದ್ಲು?
ನೋಡು, ಈಗ ನಿನ್ನ ಮುಂದೆ ಇಷ್ಟು ಮಾತಾಡ್ತಾ ಇರ್ತೀನಿ ನಿನಗ.
ಇಲ್ಲ, ನಾ ನೋಡಿ ಇಂತ ಮಟ ಗೊತ್ತಾಗೈತಿ ನಿಂದು. ನೋಡಿ
ಹೆಂಡತಿ ಮಾತ್ ಕೇಳಿ ಎತ್ತರ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಹೆಂಡತಿ ಮಾತಾಡ ನಾ ನೋಡಿ ಕಣ್ಣಾರೆ ಹೆಂಡತಿ ಮಾತು ನೋಡಿ ಬಂದಿನ
ಹಾ, ಹೆಂಡತಿ ಗುಲಾಮ ಇರ್ಬಾರ್ದು ಯಾವತ್ತು. ಮನೆನವ್ರ ಮಾನ ಮರ್ಯಾದೆ ಉಳಿಸ್ರಿ ಸ್ವಲ್ಪ.
ನೀನೇ ಒಬ್ಬ ಹೆಣ್ಣ ನಿನಗೂ ಗೊತ್ತಾಗ.
ನಾ ಹೆಂಗ ಅಂತ ನಾಲ್ಕು ಮಂದಿ ಒಳಗ್ ತಾಳಿ ಕಟ್ಕೊಂಡು
ಆಕೆ ಏನ್ ಓಡಿ ಬರ್ನೆ ಏನ್ ಬ್ಯಾರೆನೇ ಆಗುತ್ತ?
ತಗೊಂಡು ಬಂದ್ರ ಬೇಡ ನಡಿ. ತಾಯಿ ತಂದೆ ಮಾನ ಮರ್ಯಾದೆ ಉಳಿಸ್ಬೇಕು. ಇಂಥ ಹೆಣ್ಣೆಲ್ಲ ಹೋಗಿ ಸಾಯ್ಬೇಕು.
ಯಾಕ್ರ ಉಸಿರು ಇರ್ತದ?
ಏನಾರ ಜಗಳ ಆಡತ್ತೀವಿ ಬಾ ಬೇರೆ ಅಕ್ಕ ತಂಗಿಯರ.
ಯಾರ್ಯಾರು? ಇದು ಮೊದ್ಲೇ ಹೇಳಿದ್ನಿಲ್ಲ, ಮೊದ್ಲೇ ವೈದ್ಯರು ಭಾಳ ಸಮಾಧಾನ ಅದ. ಹಂಗಾರೆ
ಸಮಾಧಾನ ಇದ್ದಿದ್ ನಾ ಏನು ಅಂದಿಲ್ರಿ ಅಕ್ಕಿಗೆ. ನೀನು ಅಕ್ಕಿ ಮೇಲ್ಗಟ್ಟಕ್ಕೆ ಬರಾಕ್ ಹೋಗ್ಬೇಡ.
ಇಬ್ರು ಅಕ್ಕ ತಂಗಿಯರಿಗೆ ಇರ್ತದ ಇಲ್ಲ, ಇದಕ್ಕ ಬೇರೆ ಮನೆ ಮಾಡೋಣ.
ಅಕ್ಕಿ ಜೊತೆ ನಾ ಅಕ್ಕ ತಂಗಿಗೆ ಸೇರ್ಬೇಕಾ? ಅದ್ ಈ ಜಲದಾಕು ಸಾಧ್ಯ ಇಲ್ಲ.
ನೋಡ್ದೆ, ನಿನ್ ಮುಂದೆ ಹೆಂಗ್ ಮಾತಾಡ್ತಾಳ.
ಹೇಳ ಸಾಕಾಗ್ಯಾರ ದಿನ ಹೇಳೋದೇ ಆಗೈತೆ ನಾನು.
ಅವ್ರ ಮೇಲ್ಗಡೆ ಮಾತಾಡ್ಕೋಬೇಡ. ನಾ ಬೇಕಾ ಅವ್ರ ಬೇಕು ನಿಮ್ಗ್ರೆ?
ಈ ಸದ್ಯನು ಬೇರೆ ಮನೆ ಮಾಡುಮ.
ಹಾ, ಮಾಡುನ್ರಿ. ನಮ್ ತಮ್ಮ ಮನೆಗ್ ಚೊಲೋ ನೋಡ್ಕೋದ್ ಗೊತ್ತಿಲ್ಲ.
ನಡಿ ಬಾ ಹಂಗಾರೆ.
ಗಂಡ್ ಮಾತ್ರ ಹೆಂಡತಿ ಗುಲಾಮ್ ಆಗಿರ್ತಾನ. ನಮ್ಮ ಮಾನ ಮರ್ಯಾದೆ ಎಲ್ಲಾ ತೆಗದಿಟ್ಟ ಎಲ್ಲಾ ದುಡ್ಡು ದುಡ್ದು ತಂದ್ ಹಾಕ್ತೀವಿ.
ಹ್ಮ್ ಅದಕ್ಕ ಅವ ನೀ.
ನಡಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂದ್ರೆ ಇವತ್ತೊಂದು ಶಾರ್ಟ್ ವಿಡಿಯೋ ಮಾಡೇವು. ಆ, ಬಡತನ ಪರಿಸ್ಥಿತಿ, ಒಂದು ಸಾವ್ಕಾರಿಕೆ ಆಗಲಿ ಬಡತನ ಆಗಲಿ, ಒಂದು ಸ್ಟೋರಿ, ಚಿಕ್ಕದಾಗಿ ಸ್ಟೋರಿ ಮಾಡೇವು ಹೊಸಾಗಿ. ಎಸ್ ಜಿ ಅಂತ, SG Bijapur ಅಂತಂದ ಅಕ್ಕಂದ ಚಾನಲ್ ಐತಿ. ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕಾಕತ್ತಾಳ. ಒಂದ್ ಎರಡು ಮೂರು ಹಾಕ್ಯಾಳ ಈಗ. ಇದೊಂದು ಹೊಸ ಸ್ಟೋರಿ ಮಾಡೇವ ಬಿಜಾಪುರದಾಗ. ಚಲೋ ಅನಿಸ್ತಂದ್ರ ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಹೆಚ್ಚಿಗೆ ಒಳ್ಳೆಯ ಕಂಟೆಂಟ್ ಕೊಡಕ್ಕೆ ಟ್ರೈ ಮಾಡ್ತೇವೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿರಿ.